ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಶೇಂಗಾ ಹೋಳಿಗೆಯನ್ನು ಹೇಗೆ ಮಾಡೋದು ಅಂತೇಳಿ ನೋಡುವ. ಶೇಂಗಾ ಅಂದರೆ ನಾವು ನೆಲಕಡಲೆ ಅಂತೇಳಿ ಹೇಳ್ತೇವೆ. ಅದರಂತೆ ಇವತ್ತು ಸುಲಭವಾಗಿ ಎಲ್ಲರೂ ಮಾಡುವಂತಹ ರೀತಿಯಲ್ಲಿ ಹೋಳಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದಕ್ಕೀಗ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಶೇಂಗಾವನ್ನು ಅಂದರೆ ನೆಲಕಡಲೆಯನ್ನು ತಗೊಂಡಿದ್ದೇನೆ. ಅರ್ಧ ಕೆ ಜಿಯಷ್ಟು ಬೆಲ್ಲ, ಒಂದು ಅರ್ಧ ಕಪ್ಪಷ್ಟು ಬಿಳಿ ಎಳ್ಳು ಹಾಗೂ ಒಂದೆರಡು ಚಿಟಿಕೆಯಷ್ಟು ಲವಂಗ, ಅದರ ಜೊತೆಗೆ ಒಂದು ಅರ್ಧ ಕೊಬ್ಬರಿ, ಒಣ ಕೊಬ್ಬರಿ ತಗೊಂಡಿದ್ದೇನೆ. ಹೋಳಿಗೆಯನ್ನು ಮಾಡಲಿಕ್ಕೆ ಮೊದಲಿಗೆ ಕನಕವನ್ನು ರೆಡಿ ಮಾಡಿಕೊಳ್ಳುವ. ಅದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಇದಕ್ಕೊಂದು 2 ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ಅದನ್ನು ಕಲಸಿಕೊಳ್ಬೇಕು. ಒಂದೇ ಸತಿಗೆ ತುಂಬ ನೀರು ಹಾಕೋದು ಬೇಡ, ಒಂಚೂರು ಚೂರೇ ನಿಮಗೆ ಒಂದೆರಡೆರಡು ಚಮಚ ಹಾಕ್ಕೊಂಡು ಅದನ್ನು ಸಾಫ್ಟಾಗಿ ಕೈಗೆ ಅಂಟುವ ರೀತಿಯಲ್ಲಿ, ಚಿಪ್ಕು ಚಿಪ್ಕು ಆಗಿ ಇರಬೇಕದು, ಕೈಗೆ ಅಂಟುವ ರೀತಿಯಲ್ಲಿ ಹಿಟ್ಟನ್ನು ರೆಡಿ ಮಾಡಿಕೊಳ್ಬೇಕು. ಚಪಾತಿ ಹಿಟ್ಟಿನಾಗೆ ಕಲಸಬಾರ್ದು, ಗಟ್ಟಿ ಕಲಸಿದರೆ ನಿಮಗೆ ಲಟ್ಟಿಸಲಿಕ್ಕೆ ಬರೋದಿಲ್ಲ ಅದು, ಅಥವಾ ಅದನ್ನು ಹೋಳಿಗೆ ಮಾಡಲಿಕ್ಕೆ ಬರೋದಿಲ್ಲ ಅದು. ನೋಡಿ, ಈ ಥರ ಅಂಟಂಟಾಗಿ ಇರಬೇಕದು. ಈ ಥರ ಅಂಟಂಟಾಗಿದ್ದರೆ ಮಾತ್ರ ನಿಮಗೆ ಹೋಳಿಗೆ ಸಾಫ್ಟಾಗಿ ಉಳೀತದೆ, ಇಲ್ಲದಿದ್ದರೆ ಅದು ರೊಟ್ಟಿಯಾಗೆ ಗಟ್ಟಿ ಗಟ್ಟಿ ಆಗ್ತದೆ. ಈ ಥರ ಸಾಫ್ಟಾಗಿ ಹಿಟ್ಟು ಕಲಸ್ಕೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಎಳ್ಳೆಣ್ಣೆ ಆದರೆ ಒಳ್ಳೆಯದು, ಇಲ್ಲ ಅಂತಾದರೆ ನೀವು ಯಾವ ಎಣ್ಣೆ ಹಾಕ್ತೀರಿ ಆ ಎಣ್ಣೆ ಉಪಯೋಗಿಸ್ತೀರಿ, ಆ ಎಣ್ಣೆ ಆಗ್ತದೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕಿರೋದು, ಎಳ್ಳೆಣ್ಣೆ ಹಾಕಲಿಲ್ಲ. ಕೊಬ್ಬರಿ ಎಣ್ಣೆಯಲ್ಲಿ ಅದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ನಾದಿಕೊಳ್ಬೇಕು, ಅಂದರೆ ಹಿಟ್ಟು ಸಾಫ್ಟಾಗಿ ಬರಬೇಕದು. ಈಗ ಇದನ್ನು ಅರ್ಧ ಗಂಟೆಗಳ ಕಾಲ ಮುಚ್ಚಿಡುವ. ಈಗ ಶೇಂಗವನ್ನು ದಪ್ಪ ಪಾತ್ರಕ್ಕೆ ಹಾಕ್ಕೊಂಡು, ನಾನು ದಪ್ಪ ಬಾಣಲೆ ತಗೊಂಡಿದ್ದೇನೆ, ನಿಮ್ಮ ಹತ್ರ ಯಾವುದೇ ಅವೈಲೇಬಲ್ ಇದೆ ಅದರಲ್ಲಿ ಹಾಕ್ಕೊಂಡು ಸರಿಯಾಗಿ ಕ್ರಿಸ್ಪ್ ಬರುವಲ್ಲಿವರೆಗೆ ಅದನ್ನು ಫ್ರೈ ಮಾಡಿಕೊಳ್ಬೇಕು. ಅದು ಫ್ರೈ ಆಗ್ತಾ ಇರಲಿ, ಅಷ್ಟೊತ್ತಿಗೆ ನಾವಿಲ್ಲಿ ಕೊಬ್ಬರಿಯನ್ನು ತುರಿದುಕೊಳ್ಳುವ. ನಾನು ಅರ್ಧ ಕೊಬ್ಬರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಅದನ್ನು ಎಷ್ಟು ದೊಡ್ಡ ತುರಿಬೇಕು ನಿಮಗೆ ಆ ಕಣ್ಣಲ್ಲಿ ಅದನ್ನು ತುರಿರಿ. ನಾನೊಂದು ಸ್ವಲ್ಪ ದೊಡ್ಡ ಕಣ್ಣಲ್ಲೇ ತುರಿದುಕೊಂಡಿದ್ದೇನೆ, ಅದು ಕೊಬ್ಬರಿ ಟೇಸ್ಟ್ ಸಿಗಲಿ ಅಂತ ಹೇಳಿಕೊಂಡು. ನೋಡಿ, ಈ ಥರ ಕೊಬ್ಬರಿ ತುರಿ ಕೂಡ ರೆಡಿ ಆಯಿತು. ಅರ್ಧ ಕೊಬ್ಬರಿಯನ್ನು ನೀಟಾಗಿ ತುರಿದಿಟ್ಕೊಂಡಿದ್ದೇನೆ ಇಲ್ಲಿ. ನೋಡಿ, ನಮ್ಮ ಶೇಂಗಾ ಹುರಿದು ರೆಡಿ ಆಯಿತು, ಎಲ್ಲವೂ ಕೂಡ ರೆಡಿ ಆಯಿತು. ಈಗ ನಾವು ನೆಲಗಡಲೆಯನ್ನು ಸಿಪ್ಪೆ ತೆಗೆದುಕೊಳ್ಬೇಕು. ನೀಟಾಗಿ ಸಿಪ್ಪೆ ತೆಗೆದುಕೊಂಡು ಅದನ್ನು ಮತ್ತೆ ನಾವು ಕಡಿಲಿಕ್ಕೆ ಇರೋದು. ಅದನ್ನು ಇದು ಸಿಪ್ಪೆ ಇದ್ದರೆ ಅದು ಒಂಥರ ಪಿತ್ತ ಅದು, ಹಾಗಾಗಿ ಸಿಪ್ಪೆಯನ್ನು ತೆಗೆದುಕೊಂಡೇ ಮಾಡಬೇಕು. ನೋಡಿ, ಈ ಥರ ಸಿಪ್ಪೆ ತೆಗೆದು ರೆಡಿ ಮಾಡಿಕೊಳ್ಬೇಕು. ಇದನ್ನು ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನಂತರ ಎಳ್ಳನ್ನು ಕೂಡ ಒಂದು ಸ್ವಲ್ಪ ಹುರಿದು ಇಟ್ಕೊಂಡಿದ್ದೇನೆ, ಚಟ ಚಟ ಹೇಳುವಲ್ಲಿವರೆಗೆ ಹುರಿದು ಇಟ್ಕೊಂಡಿದ್ದೇನೆ. ಈಗ ನೆಲಕಡಲೆಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಎಷ್ಟು ಸಣ್ಣಗಾಗ್ತದೆ ಅಷ್ಟು ಸಣ್ಣಗೆ ರುಬ್ಬಿಕೊಳ್ಬೇಕು. ಹೀಗೆ ಒಂದೊಂದು ಸಿಪ್ಪೆ ಉಳಿದ್ರೆ ತೊಂದರೆ ಇಲ್ಲ. ನೆಲಕಡಲೆ ನನಗೆ ಅರ್ಧ ಕೆ ಜಿ ನೆಲಕಡಲೆ ಫ್ರೈ ಮಾಡಲಿಕ್ಕೆ ನನಗೆ ಒಂದು ಕಾಲು ಗಂಟೆಯಿಂದ 20 ನಿಮಿಷ ಬೇಕಾಯಿತು ಅದನ್ನು ಫ್ರೈ ಮಾಡಿ ತೆಗೀಲಿಕ್ಕೆ. ಫ್ರೈ ಮಾಡಿ ಸಿಪ್ಪೆ ತೆಗೆದಾಗುವಾಗ ಕರೆಕ್ಟ್ ಅರ್ಧ ಗಂಟೆ ಆಯಿತು. ಅಷ್ಟೊತ್ತಿಗೆ ನಮ್ಮ ಮೈದಾ ನೆನೆದಿದೆ ಅಲ್ಲಿ. ಈಗ ಮಿಕ್ಸರ್ ಜಾರಿಗೆ ಶೇಂಗಾವನ್ನು ಹಾಕ್ಕೊಂಡು ಅದನ್ನು ನೋಡಿ, ಫಸ್ಟಿಗೆ ಈ ಥರ ಹುಡಿ ಹುಡಿ ಮಾಡಿಕೊಳ್ಳಿ. ಫಸ್ಟಿಗೆ ನೀವು ಬೆಲ್ಲ ಹಾಕ್ಕೊಂಡ್ರೆ ಅದನ್ನು ನಿಮಗೆ ರುಬ್ಬಲಿಕ್ಕೆ ಕಷ್ಟ ಆಗ್ತದೆ, ಮಿಕ್ಸಿ ತಿರುಗುದೇ ಇಲ್ಲ, ಯಾಕೆಂದರೆ ನೀರು ಹಾಕಲಿಕ್ಕಿಲ್ಲ ಇದಕ್ಕೆ ಎಲ್ಲಿ ಕೂಡ. ಹಾಗಾಗಿ ಫಸ್ಟಿಗೆ ಹಾಕ್ಕೊಂಡು ತರಿ ತರಿಯಾಗಿ ಅದನ್ನು ಹುಡಿ ಮಾಡಿಕೊಳ್ಳಿ. ನಂತರ ಅದಕ್ಕೆ ಬೆಲ್ಲ ಹಾಕ್ಕೊಂಡು, ಬೆಲ್ಲ ಹಾಕಿದ ನಂತರ ಅದು ಅಂಟು ಬರ್ತದೆ. ಹಾಗಾಗಿ ಪಲ್ಸ್ ಮೋಡಲ್ಲಿ ಅದನ್ನು ಒಂದು 10 ಸರ್ತಿ ತಿರುಗಿಸಿ ಅದನ್ನು. ಆವಾಗ ಬೆಲ್ಲ ಹಾಗೂ ನೆಲಕಡಲೆ ಕರೆಕ್ಟಾಗಿ ಸೆಟ್ ಆಗ್ತದೆ. ಮತ್ತು ನೆಲಕಡಲೆಯಲ್ಲಿ ಒಂದು ಬೆಣ್ಣೆ ಥರ ಇರ್ತದೆ, ಅದು ಬಿಟ್ಕೊಳ್ತದೆ, ಕರೆಕ್ಟಾಗಿ ನಿಮಗೆ ಉಂಡೆ ಕಟ್ಟಲಿಕ್ಕೆ ಬರ್ತದೆ. ಈಗ ಇದಕ್ಕೆ ರುಬ್ಬಿದಂತಹ ನೆಲಕಡಲೆ ಹಾಗೂ ಬೆಲ್ಲಕ್ಕೆ ಎಳ್ಳು, ಕೊಬ್ಬರಿ ತುರಿ ಹಾಗೂ ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲೇ ಒಂದು 4ರಿಂದ 5 ನಿಮಿಷ ಈ ಥರ ಮಿಕ್ಸ್ ಮಾಡಿ. ಅದು ನಮ್ಮ ಕೈಯ ಬಿಸಿಗೆ ಬೆಲ್ಲ ಕರಗ್ತದೆ, ಕರಗಿ ನೀರಾಗ್ತದೆ. ನೋಡಿ, ಈ ಥರ ನೀರಾಗುವಲ್ಲಿವರೆಗೆ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. 4ರಿಂದ 5 ನಿಮಿಷ ಸಾಕಾಗ್ತದೆ. ನೋಡಿ, ಈ ಥರ ಸರಿಯಾಗಿ ಉಂಡೆ ಕಟ್ಟಲಿಕ್ಕೆ ಬರಬೇಕದು. ಇಲ್ಲದಿದ್ದರೆ ನಿಮಗೆ ಹೋಳಿಗೆ ಮಾಡುವಾಗ ಅದು ಸರಿಯಾಗಿ ಲಟ್ಟಿಸಲಿಕ್ಕೆ ಬರುವುದಿಲ್ಲ. ನೋಡಿ, ಈಗ ನಿಮಗೆ ಎಷ್ಟು ದೊಡ್ಡ ಉಂಡೆ ಬೇಕೋ ಅಷ್ಟು ದೊಡ್ಡ ಉಂಡೆಗಳನ್ನಾಗಿ ಮಾಡಿಕೊಂಡು, ಸ್ವಲ್ಪ ದೊಡ್ಡ ಉಂಡೆಗಳೇ ಇರಲಿ, ತುಂಬ ಸಣ್ಣ ಉಂಡೆಗಳು ಬೇಡ. ಸಣ್ಣ ಉಂಡೆ ಮಾಡಿದರೆ ನಿಮಗೆ ಮೈದಾ ಎಲ್ಲ ಹೊರಗಡೆಯಿಂದ ಸಿಗ್ತದೆ, ಹಾಗೆ ಅದು ಗಟ್ಟಿ ಗಟ್ಟಿ ಆಗ್ತದೆ. ನೀವು ದೊಡ್ಡ ಉಂಡೆ ಮಾಡಿ ಕನಕ ಕಡಿಮೆ ಇಟ್ಟಷ್ಟು ಸಾಫ್ಟಾಗಿ ಶೇಂಗಾ ಹೋಳಿಗೆ ರೆಡಿ ಆಗ್ತದೆ. ಈಗ ನಿಮಗೆ ಎಷ್ಟು ದೊಡ್ಡ ಹೋಳಿಗೆ ಬೇಕು ಅಷ್ಟು ದೊಡ್ಡ ಕನಕ ತೆಗೀರಿ, ಅಂದರೆ ಮೈದಾ ಹಿಟ್ಟಿನ ಉಂಡೆಯನ್ನು ತೆಗೀರಿ. ಅದನ್ನು ಓಪನ್ ಮಾಡಿದ ನಂತರ ಕೂಡ ಒಮ್ಮೆ ಚೆನ್ನಾಗಿ ಅದನ್ನು ಕಲಸಿಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು, ಅಂದರೆ ನಾದಿಕೊಳ್ಬೇಕು ಒಂದೆರಡು ನಿಮಿಷ. ನಾದಿದ ನಂತರ ಈ ಥರ ಉಂಡೆ ತೆಗೆದು ಅದನ್ನು ಈ ಥರ ಹೂರಣವನ್ನು ಕನಕದಿಂದ ಕವರ್ ಮಾಡಿಕೊಳ್ಬೇಕು. ನೋಡಿ, ನಮ್ಮ ಉಂಡೆ ರೆಡಿ ಆಯಿತು. ಇದನ್ನು ಈಗ ಬಟರ್ ಪೇಪರಲ್ಲಿ ನೀವು ಮಾಡ್ಬೋದು, ಅಥವಾ ಬಾಳೆ ಎಲೆಯಲ್ಲಿ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ತವಕ್ಕೆ ಕೂಡ ಕಟ್ಬೋದು. ನಾನಿಲ್ಲಿ ಬಟರ್ ಪೇಪರಲ್ಲಿ ಮಾಡಿ ಹಾಕ್ತಾ ಇದ್ದೇನೆ. ಬಾಳೆ ಎಲೆ ಇದ್ದರೆ ಬಾಳೆ ಎಲೆಯಲ್ಲಿ ಕೂಡ ಈ ಥರ ಕಟ್ಟಿಕೊಳ್ಬೋದು. ಒಂದು ಬಟರ್ ಪೇಪರ್ ಇಟ್ಟು ಮೇಲಿಂದ ಎಣ್ಣೆ ಹಾಕಿ ಉಂಡೆ ಇಟ್ಟು ಅದರ ಮೇಲಿಂದ ಇನ್ನೊಂದು ಬಟರ್ ಪೇಪರ್ ಇಟ್ಟು ಕೈಯಲ್ಲಿ ಸುಲಭವಾಗಿ ಲಟ್ಟಿಸಲಿಕ್ಕೆ ಬರ್ತದೆ. ಲಟ್ಟಣಿಗೆ ಏನೂ ಬೇಕಾಗೋದಿಲ್ಲ, ಕೈಯಲ್ಲೇ ತಟ್ಟಿ ಲಟ್ಟಿಸಲಿಕ್ಕೆ ಆಗ್ತದೆ. ತುಂಬ ತೆಳ್ಳಗೆ ಮಾಡಲಿಕ್ಕೆ ಹೋಗಬೇಡಿ, ತುಂಬ ತೆಳ್ಳಗೆ ಮಾಡಿದರೆ ಇದು ಚೆನ್ನಾಗಿ ಬರೋದಿಲ್ಲ. ನಮ್ಮ ಬೇಳೆ ಹೋಳಿಗೆ ಹಾಗೆಲ್ಲ ಮಾಡಿದರೆ ಚೆನ್ನಾಗಿ ಬರೋದಿಲ್ಲ ಇದು. ಸ್ವಲ್ಪ ದಪ್ಪವೇ ಇಟ್ಕೊಳ್ಳಿ, ಆವಾಗ ನಿಮಗೆ ಪರೋಟ ಎಲ್ಲ ಹೇಗೆ ಉಬ್ಬಿ ಬರ್ತದೆ ಅದೇ ಥರ ಪರೋಟವಾಗಿ ಉಬ್ಬಿ ಬಂದು ಸಾಫ್ಟಾಗಿ ನಿಲ್ತದೆ ಇದು. ನೋಡಿ, ನಮ್ಮ ರುಚಿಯಾದ ಶೇಂಗಾ ಹೋಳಿಗೆ ರೆಡಿ ಆಯಿತು. ಅದು ಮೊದಲನೇದು ನಾನು ತೆಳ್ಳಗೆ ಮಾಡಿದ್ದು, ಅದು ನೋಡಿ ಅದು ಕ್ರಿಸ್ಪಿಯಾಗಿ ಬಂತು, ನನಗೆ ಸಾಫ್ಟಾಗಿ ಬರಲಿಲ್ಲ. ಸ್ವಲ್ಪ ದಪ್ಪ ಮಾಡಿದಾಗ ಸಾಫ್ಟಾಗಿ ರುಚಿಯಾಗಿ ಬಂತು. ಮೇಲಿಂದ ಒಂದು ಚಮಚ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ತಿನ್ನಲಿಕ್ಕೆ ವಾಹ್, ಸೂಪರಾಗಿತ್ತು.
ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಅಡಿಗೆಯೊಂದಿಗೆ, ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.